ಬಾಬಾ ಸಾಹೇಬರ ಒಡನಾಡಿ, ಅವರ ಆಪ್ತ ಸಹಾಯಕ, ಗ್ರಂಥಾಲಯ ನಿರ್ವಾಹಕರಾದ ದೇವಿ ದಯಾಳ್ ಅವರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಚರಿ ಕೃತಿಯಿಂದ ಮೂಡ್ನಾಕೂಡ್ ಸರ್ ಮುನ್ನುಡಿಯಲ್ಲಿ ಹೇಳುವಂತೆ ಆರ್.ಡಿ. ಮಲ್ಲಯ್ಯ ಸರ್ ಪುಸ್ತಕವನ್ನು ಸಮರ್ಥವಾಗಿ ಅನುವಾದಿಸಿದ್ದಾರೆ ಅಂತ ಅನಿಸ್ತೈತಿ.
ಕೊಡ್ರಮ್ಮ, ಕೊಡ್ರಿ
ಮೊದಲು ಅಂಬೇಡ್ಕರ್ ಕುರಿತಾಗಿ ಪಾಠಗಳನ್ನು ಓದಿದ್ದೆ, ಬಟ್ ಲೇಖನಗಳನ್ನು ಓದಿದ್ದೆ. ಆದರೆ ಅಂಬೇಡ್ಕರ್ ಕುರಿತಾಗಿಯೇ ಅಥವಾ ಅವರ ಜೀವನ ಚರಿತ್ರೆ ಕುರಿತಾಗಿ ಯಾವುದೇ ಪುಸ್ತಕಗಳನ್ನು ಓದಿದ್ದಿಲ್ಲ.
ಬಮ್ಮ ಬಂಗಾರ ಮಾತಾಡ ಅಲ್ಲಿ ಕೂತ್ ಬಾ. ನೀವೇ ಫಸ್ಟ್ ಒಂದು ಫೋಟೋ ಹೊಡೀರಿ ಮಕ್ಕಳು.
ಸಂಪುಟಗಳನ್ನು, ಅವರ ಭಾಷಣಗಳು ಮತ್ತು ಬರಹಗಳ ಪುಸ್ತಕಗಳನ್ನು ಗಿರಿಯಪ್ಪ ಖರೀದಿ ಮಾಡಿದ್ರು. ಅದ್ರಾಗ ಒಂದು ಪುಸ್ತಕ ಇಸ್ಕೊಂಡಿದ್ದೆ. ಅದು ಇಷ್ಟು ದಪ್ಪ ಪುಸ್ತಕ ಇತ್ತು. ಓದ್ಬೇಕಂತೇಳಿ ಸ್ಟಾರ್ಟ್ ಮಾಡಿದಾಗ ಒಂದು 2 ಪೇಜ್ ಓದಿದ್ದೆ, ಬೇಸರ ಆಯಿತು, ಬಿಟ್ಟುಬಿಟ್ಟೆ. ಅಂದರೆ ಪೂರ್ತಿಯಾಗಿ ಅಂಬೇಡ್ಕರ್ ಬಗ್ಗೆನೇ ಪುಸ್ತಕ ಓದೋಕ್ಕಾಗಲಿಲ್ಲ. ಬಟ್ ಪಾಠಗಳನ್ನು ಅಲ್ಲಲ್ಲಿ ನಾವು ಮಾತುಗಳನ್ನು ಕೇಳಿದ್ವಿ. ಸೊ ಪುಸ್ತಕ ಪೂರ್ತಿಯಾಗಿ ಅಂಬೇಡ್ಕರ್ ದಿನಚರಿ ಕುರಿತು ಓದಿದ್ದು ಅಂದರೆ ಇದೇ ಫಸ್ಟ್ ನಾನು ಪೂರ್ತಿ ಪುಸ್ತಕ ಓದಿದ್ದು ಅಂತಂದ್ರೆ. ಆಮೇಲೆ ನಾವು ಪುಸ್ತಕ ನಾನು ಈಗ ಕೈ ಕೊಟ್ಟಾಗ ಅನಿಲ್ ಅವರು ಇತ್ತೀಚೆಗೆ ಏನಾಗ್ಬಿಟ್ಟೈತೆ, ಕೆಲಸ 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 ಅಂತೇಳಿ. ಬಟ್ ಆ ಕೆಲಸ ಬರೀ ಕೆಲಸ ಐತಪ್ಪ, ಯಾವಾಗ ಓದಬೇಕು ಬಿಡುನ ಇಲ್ಲ ಅಂತ ಅನಿಸ್ತೈತಿ. ಆದರೆ ಈ ಪುಸ್ತಕ ಓದಿದ ನಂತರ ಅಂಬೇಡ್ಕರ್ ಅವರು ಅದೇ ಹೇಳ್ತಾರ, ಅವರು ಕೆಲಸ ಕೆಲಸ ಅಂತ ಬರೀ ಕುಂಟು ನೆಪ ಹೇಳ್ತೀರಿ, ಓದ್ಬೇಕಂತೇಳಿ. ಅಂದರೆ ಅವರು ತಮ್ಮ ಮನೆಯಿಂದ ಆಫೀಸಿಗೆ ಹೋಗ್ಬೇಕಾದ್ರೆ ಒಂದು 6 ನಿಮಿಷ ಇದ್ರೂ ಕೂಡ ಯಾವ ರೀತಿ ಪುಸ್ತಕವನ್ನು ಓದ್ತಾ ಇದ್ರು ಅನ್ನೋದನ್ನ ನಮ್ಮ ಮೇಲೆ, ನಮ್ಮ ಓದುಗರ ಮೇಲೆ ಎಷ್ಟು ಗಂಭೀರವಾಗಿ ಪರಿಣಾಮ ಬೀರುತ್ತಂದ್ರೆ, ನಾವು ಸುಮ್ಮನೆ ಕೆಲಸ ಐತಿ, ನಮ್ಗೆ ಓದಕ್ಕೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೇಳಿ ಅಲ್ಲಿ ಇಲ್ಲಿ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ತಾಸು ಗಟ್ಟಲೆ ಟೈಮ್ ವೇಸ್ಟ್ ಮಾಡ್ತೀವಿ.
ಹ್ಞೂ ಹೇಳು.
ಸೊ ನನಗನ್ನಿಸ್ತು ನಾವು ಸಾಕಷ್ಟು ಓದ್ಬೋದಲ್ಲ, ಅವರು 6 ನಿಮಿಷನೂ ವೇಸ್ಟ್ ಮಾಡ್ಲಿಲ್ಲ, ಓದಿದ್ರು, ನಾವು ಕೂಡ ಮನಸ್ಸು ಮಾಡಿದ್ರು ಸಾಕಷ್ಟು ಓದ್ಬೋದಲ್ಲ, ಇದೆಲ್ಲ ಕುಂಟು ನೆಪ ಅಲ್ಲ ಅಂತ ನಮ್ಗೆ ಈ ಪುಸ್ತಕ ಓದಿದ್ಮೇಲೆ ನನಗನ್ನಿಸ್ತು.
ಎದಕ್ಕೆ ಕೊಡೋಕೆ? ಯಾರಿಗೆ ಪುಸ್ತಕ ಕೊಡೋಕೆ?
ಅಂಬೇಡ್ಕರ್ ಅವರು ಆ ಜ್ಞಾನ, ಒಂದು ಜ್ಞಾನ ಸಂಪಾದನೆ ಮತ್ತೆ ಅವ್ರ ಶ್ರಮ ಮತ್ತೆ ಅವರು ಜನಗಳಿಗೆ ಯಾವ ರೀತಿ ಆ ಜನರ ನೋವಿಗೆ ಅವ್ರು ಮಿಡಿತಾ ಇದ್ರು ಅನ್ನೋದನ್ನ ನನಗೆ ಈ ಪುಸ್ತಕದಿಂದ ತಿಳಿದು ಬಂತು.
ಹ್ಞೂ ಇಲ್ಲಿ ಬಾ, ಕೊಡಿಸ್ತೇನೆ ಬಾ. ಪುಸ್ತಕ ಬೇಕು.
ನಾವು ಮತ್ತೆ ನಮ್ಮ ಮಕ್ಕಳು, ನಮ್ಮ ಸಮುದಾಯ ಇನ್ನೂ ನಾವು ಮಲ್ಕೊಂಡಿವಿ ಅಂತ ನನಗನ್ನಿಸ್ತು. ನಾವು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಳ್ಬೇಕಂದ್ರೆ ನಾವು ಈ ರೀತಿಯಾಗಿ ನಾವು ಅಂಬೇಡ್ಕರ್ ದಿನಚರಿಯನ್ನು ನಾವು ಓದಬೇಕು, ಅಂಬೇಡ್ಕರ ಅಥವಾ ಬೇರೆ ಬೇರೆ ಪುಸ್ತಕಗಳನ್ನು ಓದಬೇಕು. ಓದಿದ್ರೆ ನಾವು ನಮ್ಮ ಸಮುದಾಯದ ನೋವುಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ನನಗನ್ನಿಸ್ತು.
ಇದೇ ನಮ್ನೆ ಐತೆ.
ಈ ಪುಸ್ತಕ ಕೇವಲ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಓದ್ಬೋದಾದಂಥ ಒಂದು ಪುಸ್ತಕ ಅಂತ ನನಗನ್ನಿಸ್ತು. ಇದು ವಿದ್ಯಾರ್ಥಿಗಳ ದೃಷ್ಟಿಯಿಂದ ಬರ್ದಾರವರು, ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕನ್ನೋ ಉದ್ದೇಶದಿಂದ ಬರ್ದಾರವರು. ಸೊ ನಮ್ಮಂಥವ್ರು ಕೂಡ, ಅಂದರೆ ದೊಡ್ಡವರು ಕೂಡ, ಯಾರು ಬೇಕಾದರೂ ಕೂಡ ಓದ್ಬಹುದು ಈ ಪುಸ್ತಕ ಅಂತ ನನಗನ್ನಿಸ್ತು.
ಸರ್ ಬರ್ತಾರೆ.
ನಾವು ಸತ್ಯಕ್ಕಾಗಿ ಉದಾಹರಣೆ ಕೊಡಬೇಕಾದ್ರೆ ನಾವು ಹರಿಶ್ಚಂದ್ರ ಅಂತ ಹೇಳ್ತೀವಿ, ಹಾಗೆ ಪತಿವ್ರತೆಗೆ ಸೀತೆ ಅಂತ ಹೇಳ್ತೀವಿ, ಬ್ರಹ್ಮಚರ್ಯ ಅಂತ ಬಂದಾಗ ವಿವೇಕಾನಂದ ಅಂತ ಹೇಳ್ತೀವಿ, ಧ್ಯಾನ ಅಂತ ಬಂದಾಗ ಬುದ್ಧ ಅಂತ ಹೇಳ್ತೀವಿ. ಅದೇ ರೀತಿ ನಾವು ಜ್ಞಾನ ಅಥವಾ ವಿದ್ಯೆ ಅಂತ ಬಂತಂದ್ರೆ ಅಂಬೇಡ್ಕರ್ ಬಿಟ್ಟರೆ ನಮಗೆ ಬೇರೆ ಹೆಸರುಗಳು ಗೊತ್ತಾಗೋದಿಲ್ಲ.
ಒಬ್ರಿಗೆ ಬುಕ್ಸ್ ಬೇಕು.
ಅಂಬೇಡ್ಕರನ್ನೇ ಒಂದು ಜ್ಞಾನಕ್ಕೆ ಒಂದು ಉದಾಹರಣೆ ಅಂದ್ರೆ ನಮಗೆ ಅಂಬೇಡ್ಕರ್ ಅಂತ ಅರ್ಥ ಆಗುತ್ತೆ.
ಇಲ್ಲಿ ಅಂಬೇಡ್ಕರ್ ಅವರು ಹೇಳ್ತಾರೆ, ಇಷ್ಟೊಂದು ಪುಸ್ತಕಗಳನ್ನು ಹೇಗೆ ಓದಿದ್ರಿ ಅಂತ ಹೇಳಿದಾಗ, ಹೇಗೆ ಸಾಧ್ಯ ಆಯಿತು ಅಂದಾಗ, ಕೆಲವೊಂದಿಷ್ಟು ಪುಸ್ತಕಗಳನ್ನು ನಾವು ಪುಟ ತಿರುವಿ ಹಾಕಬೇಕು, ಕೆಲವೊಂದಿಷ್ಟನ್ನು ಓದಬೇಕು, ಇನ್ನೂ ಕೆಲವೊಂದಿಷ್ಟನ್ನು ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇದು ನಮಗೂ ಕೂಡ ಒಂದು ಮಾದರಿ ಆಗಿದೆ ಅಂತ, ನಾವು ಕೂಡ ಆ ರೀತಿ ಮಾಡ್ಬೋದು, ನಾವು ಕೂಡ ಒಂದಿಷ್ಟು ಅಧ್ಯಯನ ಮಾಡ್ಬೋದು, ಒಂದಿಷ್ಟನ್ನು ಓದ್ಬೋದು ಅಂತ ನನಗೆ ಅನಿಸ್ತು.